ಆತ್ಮೀಯ ಕನ್ನಡ ಬಂಧುಗಳೇ, ಇಂಥ ಬಟ್ಟೆ ಇಟ್ಟುಕೊಳ್ಳುವ, ಪುಸ್ತಕಗಳಿಟ್ಟು ಇಟ್ಟುಕೊಳ್ಳುವ ಪೆಟ್ಟಿಗೆಯನ್ನು ಯಾರಾದರೂ ಉಪಯೋಗಿಸಿದ್ದರೆ ಅಥವಾ ಉಪಯೋಗಿಸ್ತಾ ಇದ್ದರೆ ತಿಳಿಸಿ. ಈ ಪೆಟ್ಟಿಗೆಗೆ ಎಷ್ಟು ವರ್ಷ ಆಗಿದೆ ಅಂತ ಗೊತ್ತಿಲ್ಲ. ನನಗೀಗ ಐವತ್ತ್ಮೂರು ವರ್ಷ ವಯಸ್ಸು. ನಮ್ಮ ತಂದೆ ನಾನು ಹದಿನೈದು ವರ್ಷ ಎಸ್ ಎಲ್ ಸಿಗೆ ಹೋದಾಗ ನನಗೆ ಉಡುಗೊರೆಯಾಗಿ ಕೊಟ್ಟರು, ಇದರಲ್ಲಿ ನೀನು ಪುಸ್ತಕಗಳಿಟ್ಕೋಪ್ಪ ಅಂತ ಹೇಳ್ಬಿಟ್ಟು. ನಿನಗೆ ಯಾಕಪ್ಪ ಬಂತು ಅಂತ ಕೇಳಿದೆ. ನಮ್ಮ ತಂದೆ ಸ್ನೇಹಿತರೊಬ್ಬರು ಶ್ರೀನಿವಾಸಪುರದಲ್ಲಿದ್ದರಂತೆ, ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಶ್ರೀನಿವಾಸಪುರದಲ್ಲಿ ಅವರು ಏನು ಕಾನೂನು ಶಾಸ್ತ್ರ ಓದೋದಕ್ಕೆ, ಲಾ ಓದೋದಕ್ಕೆ ಮೆಡ್ರಾಸ್ಗೆ ಸೇರ್ಕೊಂಡಿದ್ರಂತೆ. ಮೆಡ್ರಾಸ್ಗೆ ಹೋಗೋದಕ್ಕೆ ಅವ್ರ ಹತ್ರ ಕಾಸಿರ್ಲಿಲ್ಲಂತೆ. ಅವ್ರು ನಮ್ಮ ತಂದೆ ಮೂರು ರೂಪಾಯಿ ಐದು ರೂಪಾಯಿ ಅವ್ರಿಗೆ ಉಡುಗೊರೆಯಾಗಿ ಕೊಟ್ರಂತೆ ಟಿಕೆಟ್ಗೆ ಹೋಗಿ ಬರೋದಕ್ಕೆ. ಆ ಕೊಟ್ಟಿದ್ದ ನೆನಪಿಗಾಗಿ ಇವರು ಏನು ಲಾ ಕಾಲೆಲ್ಲ ಮುಗಿಸ್ಕೊಂಡು ಬಂದಾಗ, ಕಾನೂನು ಶಾಸ್ತ್ರ ಮುಗಿಸ್ಕೊಂಡು ಬಂದಾಗ ನಮ್ಮ ತಂದೆಗೆ ಅವ್ರ ಕಾಲೇಜಿನಿಂದ ಉಡುಗೊರೆಯಾಗಿ ಕೊಟ್ಟಿದ್ದನ್ನು ನಮ್ಮ ತಂದೆ ಟಿಕೆಟ್ಗೆ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು, ನಮ್ಮ ತಂದೆಗೆ ಉಡುಗೊರೆಯಾಗಿ ಕೊಟ್ಟರು ಅಂತ ಹೇಳ್ಬಿಟ್ಟು ನಮ್ಮ ತಂದೆ ನನಗೆ ಈಗ ಐವತ್ತ್ಮೂರು ಹದಿಮೂ ಮೂವತ್ತೈದು ವರ್ಷಕ್ಕೆ ಮುಂಚೆ ಈ ಮಾತು ಹೇಳಿದ್ರು ನನಗೆ. ಇದನ್ನು ನಾನು ಜೋಪಾನವಾಗಿ ಇಟ್ಕೊಂಡು ಇದರಲ್ಲೇ ಪುಸ್ತಕಗಳೆಲ್ಲ ಇಟ್ಕೊಂಡು ನಾವಿದ್ವಿ. ದಯವಿಟ್ಟು ಇದನ್ನ ಏನಂತ ಕರೀತಾರೆ ಹೇಳಿ. ನಾವೇನೋ ಪೆಟ್ಟಿಗೆ ಪೆಟ್ಟಿಗೆ ಅಂತ ಹೇಳ್ತಾ ಇದ್ವಿ, ಸೂಟ್ ಕೇಸ್ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಕಡೆ ಏನಂತ ಹೇಳ್ತಾರೆ? ಇದನ್ನು ಉಪಯೋಗಿಸಿದ ನೆನಪಿದ್ರೆ ಹೇಳಿ. ನನಗೆ ಈಗ ಐವತ್ತ್ಮೂರು ವರ್ಷ. ನಮ್ಮ ತಂದೆ ಆವಾಗ ನನಗೆ ಹೇಳ್ದಾಗ ನಮ್ಮ ತಂದೆಗೆ ಒಂದು ನಲ್ವತ್ತೈದು ವರ್ಷ ಆಗಿತ್ತು. ಒಟ್ಟು ಎಂಬತ್ತು ವರ್ಷ ಮೇಲ್ಪಟ್ಟಿದೆ ಈ ಪೆಟ್ಟಿಗೆಗೆ. ಇವಾಗಲೂ ಕಲ್ಲು ಥರ ಗಟ್ಟಿಯಾಗಿದೆ ನೋಡಿ, ಎಷ್ಟೊಂದು ಗಟ್ಟಿಯಾಗಿದೆ ಅಂತ ಹೇಳ್ಬಿಟ್ಟು. ಆ ಕಾಲದಲ್ಲಿ ಇಷ್ಟು ಗಟ್ಟಿಯಾಗಿ ಪೆಟ್ಟಿಗೆ ಮಾಡಿದ್ದಾರೆ ಅಂದರೆ ಈ ಪೆಟ್ಟಿಗೆ ಹೆಸರನ್ನು ನಿಮ್ಮ ಕಡೆ ಏನೆಂದು ಹೇಳುತ್ತಾರೆ? ಯಾರಾದರೂ ಉಪಯೋಗಿಸುತ್ತಿರುವ ನೆನಪಿದೆಯಾ? ದಯವಿಟ್ಟು ತಿಳಿಸಿ. ನೋಡಿ, ಇಲ್ಲಿದೆ law college brand steel ಟ್ರಸ್ಟ್ನೆಸ್ ಸುಂಟ್ರ್ class Madras ಅಂತಿದೆ.